ಏನು ಮಾಡಿದರೇನು ಭವಹಿಂಗದು, ಏನು ಮಾಡಿದರೇನು ಭವಹಿಂಗದು, ದಾನವಾಂತಕ ನಿನ್ನ ದಯವಾಗದನಕ ಏನು ಮಾಡಿದರೇನು ಭವಹಿಂಗದು, ದಾನವಾಂತಕ ನಿನ್ನ ದಯವಾಗದನಕ ಏನು ಮಾಡಿದರೇನು ಭವಹಿಂಗದು. ಅರುಣೋದಯದಲ್ಲಿದ್ದು ಅತಿ ಸ್ನಾನಗಳ ಮಾಡಿ ಬೆರಳೆಣಿಸಿದೆ ಅದರ ನಿಜವರಿಯದೆ. ಅರುಣೋದಯದಲ್ಲಿದ್ದು ಅತಿ ಸ್ನಾನಗಳ ಮಾಡಿ ಬೆರಳೆಣಿಸಿದೆ ಅದರ ನಿಜವರಿಯದೆ. ಚರಣ ಸಾಷ್ಟಾಂಗವನು ಮಾಡಿ ನಾದಣಿದೇನೋ, ಚರಣ ಸಾಷ್ಟಾಂಗವನು ಮಾಡಿ ನಾದಣಿದೇನೋ, ಹರಿ ನಿನ್ನ ಕರುಣಾ ಕಟಾಕ್ಷವಾಗದನಕ ಏನು ಮಾಡಿದರೇನು ಭವಹಿಂಗದು, ದಾನವಾಂತಕ ನಿನ್ನ ದಯವಾಗದನಕ ಏನು ಮಾಡಿದರೇನು ಭವಹಿಂಗದು, ಭವಹಿಂಗದು. ಶ್ರುತಿಶಾಸ್ತ್ರ ಪುರಾಣಗಳನೋದಿ ಬೆಂಡಾದೆ ಅತಿಶೀಲಗಳನ್ನೆಲ್ಲ ಮಾಡಿದಣಿದೆ. ಶ್ರುತಿಶಾಸ್ತ್ರ ಪುರಾಣಗಳನೋದಿ ಬೆಂಡಾದೆ ಅತಿಶೀಲಗಳನ್ನೆಲ್ಲ ಮಾಡಿದಣಿದೆ. ಗತಿಯ ಪಡೆವೇನೆಂದು ಕಾಯದಂಡಿಸಿದೇನೋ, ಗತಿಯ ಪಡೆವೇನೆಂದು ಕಾಯದಂಡಿಸಿದೇನೋ, ರತಿಪತಿ ಪಿತ ನಿನ್ನ ದಯವಾಗದನಕ ಏನು ಮಾಡಿದರೇನು ಭವಹಿಂಗದು, ದಾನವಾಂತಕ ನಿನ್ನ ದಯವಾಗದನಕ ಏನು ಮಾಡಿದರೇನು ಭವಹಿಂಗದು, ಭವಹಿಂಗದು.
ಧ್ಯಾನವನ್ನು ಮಾಡಿದೆನು, ಮೌನವನ್ನು ತಾಳಿದೆನು, ನಾನು ಪುರುಷಾರ್ಥಕ್ಕೆ ಮನವನೇತು. ಧ್ಯಾನವನ್ನು ಮಾಡಿದೆನು, ಮೌನವನ್ನು ತಾಳಿದೆನು, ನಾನು ಪುರುಷಾರ್ಥಕ್ಕೆ ಮನವನೇತು. ಅನಾಥ ಬಂಧು ಶ್ರೀ ಪುರಂದರ ವಿಠಲನ್ನ, ಅನಾಥ ಬಂಧು ಶ್ರೀ ಪುರಂದರ ವಿಠಲನ್ನ ಧ್ಯಾನಿಸುವರೊಡಗೂಡಿ ನೆಲೆಗಾಣದನಕ ಏನು ಮಾಡಿದರೇನು ಭವ ಹಿಂಗದು. ದಾನವಾಂತಕ ನಿನ್ನ ದಯವಾಗದನಕ ಏನು ಮಾಡಿದರೇನು ಭವ ಹಿಂಗದು, ಭವ ಹಿಂಗದು.